ತಾಲೂಕಿನ ಗುರುವಿನಹಳ್ಳಿ, ಮಳಲಿ, ಕುಂಕೂರ ಗ್ರಾಮಗಳಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಚಾಲನೆ ನೀಡಿದರು. ಈ ವೇಳೆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಶಿರಹಟ್ಟಿ ಮಠದ ಫಕೀರ ಸಿದ್ದರಾಮ ಸ್ವಾಮೀಜಿ, ತಿರುಮಲಕೊಪ್ಪದ ದಾನಯ್ಯ ದೇವರು, ಕುಂದಗೋಳ ಕಲ್ಯಾಣಪುರ ಮಠದ ಬಸವಣ್ಣ ಅಜ್ಜನವರು ವಹಿಸಿದ್ದರು.
ಮಾಡುವಂಥ ಶಕ್ತಿಯನ್ನು ಪ್ರಹ್ಲಾದ್ ಜೋಶಿ ಅವರಿಗೆ, ಎಂ.ಆರ್. ಪಾಟೀಲ್ರಿಗೆ ಜಗದ್ಗುರು ಫಕೀರೇಶ ಆಶೀರ್ವಾದ ಮಾಡಲಿ ಅಂತ ಹಾರೈಸಿ ನಮ್ಮ ಮಾತುಗಳನ್ನು ಮುಗಿಸ್ತೇನೆ.
ವೇದಿಕೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು, ಕೇಂದ್ರ ಸರ್ಕಾರದಿಂದ ಗ್ರಾಮ ಪಂಚಾಯಿತಿಗಳಿಗೆ ನೇರವಾಗಿ ಸಾಕಷ್ಟು ಅನುದಾನ ಬರುತ್ತಿದ್ದು, ಅದನ್ನು ಸದ್ಬಳಕೆ ಮಾಡಿಕೊಂಡು ಗ್ರಾಮೀಣ ಅಭಿವೃದ್ಧಿಗೆ ಮುಂದಾಗಬೇಕು. ಹಳೆ ಕಲ್ಲು ಹೊಸ ಬಿಲ್ ಎಂಬಂತೆ ಕಾರ್ಯ ಆಗಬಾರದೆಂದು ಮಾರ್ಮಿಕವಾಗಿ ಹೇಳಿದರು. ಸರ್ಕಾರಿ ಶಾಲೆಗಳಲ್ಲಿ ಕಲಿತವರು ಇಂದು ಅನೇಕ ರಂಗಗಳಲ್ಲಿ ಎತ್ತರಕ್ಕೆ ಬೆಳೆದಿದ್ದಾರೆ. ನಾನು ಸಹ ಸರ್ಕಾರಿ ಶಾಲೆಯಲ್ಲಿ ಕಲಿತಿದ್ದು, ಗ್ರಾಮೀಣ ಪ್ರದೇಶದ ಶಾಲೆಗಳಿಗೆ ಸ್ಮಾರ್ಟ್ ಕ್ಲಾಸ್, ಲ್ಯಾಬ್, ಶೌಚಾಲಯ ನಿರ್ಮಿಸಿದ್ದು, ಅವುಗಳನ್ನು ಉಪಯೋಗಿಸದೆ ನಿಷ್ಕ್ರಿಯ ಮಾಡುತ್ತಿರುವುದು ಕಂಡುಬಂದಿದ್ದು, ಸೌಲಭ್ಯಗಳನ್ನು ಮಕ್ಕಳಿಗೆ ಸಮರ್ಪಕವಾಗಿ ಬಳಕೆಯಾಗುವಂತೆ ನಿಗಾ ವಹಿಸಬೇಕು ಎಂದು ತಿಳಿಸಿದರು.
ನಮ್ಮೆಲ್ಲರ ಪುಣ್ಯ ಅಂತ ನಾ ಭಾವಿಸ್ತೇನೆ. ಈ ಹಿಂದ ಒಂದು ಬಾರಿ ಎಂ.ಆರ್. ಪಾಟೀಲರು ತಮ್ಮ ಆಶೀರ್ವಾದ ಬೆಂಬಲದಿಂದಾಗಿ ಮತ್ತು ಪೂಜ್ಯ ಸ್ವಾಮೀಜಿಯವರ ಆಶೀರ್ವಾದದಿಂದ ಬಹಳ ದೊಡ್ಡದಾದಂತಹ ಜವಾಬ್ದಾರಿ ನನ್ನ ಮೇಲೆ ಇರೋದ್ರಿಂದ ತಾವು ಕೊಟ್ಟಿರಿ ಜವಾಬ್ದಾರಿ. ದೇಶಾದ್ಯಂತ ಆಹಾರ ವಿತರಣೆ ಮಾಡಬೇಕು, ವಿದ್ಯುತ್ ಕೊಡಬೇಕು, ಇದೆಲ್ಲ ಇರೋದ್ರಿಂದ ನಾನು ವಾರಕ್ಕೊಮ್ಮೆ ಅಥವಾ 15 ದಿವಸಕ್ಕೆ ಒಂದೆರಡು ದಿವಸ ನಾನು ಇಲ್ಲಿ ಬಂದಿರ್ತೇನೆ. ಅದ್ರೊಳಗೆ ಎಂ.ಆರ್. ಪಾಟೀಲ್ರು ಒಂದು ಡೇಟ್ ತಗೊಂಡಿದ್ರು. ಆದ್ರೆ ಆಮೇಲೆ ನನಗೆ ಹೇಳಿದ್ರು, ಇಲ್ಲ ನನಗೂ ಗೊತ್ತದ, ಇದು ಮಳಲಿ ಪೂಜ್ಯ ಸ್ವಾಮೀಜಿಯವರ ಊರು, ಬೇರೆ ಡೇಟ್ ಕೊಟ್ರೆ ಅವ್ರು ಬರ್ತಾರ, ಅವ್ರ ಕಣ್ಣಿನ ಆಪರೇಷನ್ ಅದ ಅಂತ ಹೇಳಿದ್ರು. ನಾನು ಹೇಳಿದೆ, ಅವ್ರು ಬರ್ತಾರಂತಂದ್ರೆ ಮತ್ತೊಂದು ಬೇರೆ ಡೇಟ್ ಹೆಂಗಾರೆ ಅಡ್ಜಸ್ಟ್ ಮಾಡೋಣ ಅಂತ. ಅವರು ಎಲ್ಲೆಲ್ಲ ಅವಕಾಶ ಅದ ಅವ್ರ ದರ್ಶನವನ್ನ ನಾವು ಮಾಡ್ಬೇಕು.
ಶಾಸಕ ಎಂಆರ್ ಪಾಟೀಲ್ ಮಾತನಾಡಿ, ನಮ್ಮ ಭಾಗದ ಸಂಸದರು ನಮ್ಮ ಮತಕ್ಷೇತ್ರಕ್ಕೆ ಸಾಕಷ್ಟು ಅನುದಾನಗಳನ್ನು ದೊರಕಿಸಿಕೊಡುತ್ತಾ ಬಂದಿದ್ದು, ಎಂದು ಅವರ ಸಹಕಾರದಿಂದ ಗುರುವಿನಹಳ್ಳಿ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ನೂತನ ಕಾರ್ಯಾಲಯ, ಅಂಗನವಾಡಿ ಕೇಂದ್ರ, ಫಕೀರೇಶ್ವರ ಮಠದ ಗ್ರಾಮೀಣ ಉಗ್ರಾಣ, ಹಿರಿಯ ಪ್ರಾಥಮಿಕ ಶಾಲೆಯ ಭೋಜನಾಲಯ, ಮಳಲಿ ಗ್ರಾಮದಲ್ಲಿ ಸಿಆರ್ಐಎಫ್ ಯೋಜನೆ ಅಡಿ ಗುರುವಿನಹಳ್ಳಿ ಮಳಲಿ ಎನ್ಎಚ್ 4ರವರೆಗೆ 330 ಲಕ್ಷ ಅನುದಾನದ ರಸ್ತೆ ಕಾಮಗಾರಿ, ಆರೋಗ್ಯ ಮತ್ತು ಕ್ಷೇಮ ಕೇಂದ್ರ ಕಟ್ಟಡ ಕಾಮಗಾರಿ, ಕುಂಕೂರ ಗ್ರಾಮದಲ್ಲಿ ಸಿಎಸ್ಆರ್ ಫಂಡ್ನಲ್ಲಿ 2 ಶಾಲಾ ಕೊಠಡಿಗಳ ಉದ್ಘಾಟಿಸಲಾಗಿದ್ದು, ಸಂಸದರ ಸಹಕಾರದಿಂದ ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮಿಸುವುದಾಗಿ ಹೇಳಿದರು. ಅಲ್ಲದೆ ಕಾರ್ಯಕ್ರಮದ ಪೂಜ್ಯ ಸ್ಥಾನವನ್ನು ಅಲಂಕರಿಸಿರುವ ಶಿರಹಟ್ಟಿ ಮಠದ ಫಕೀರ ಸಿದ್ದರಾಮ ಸ್ವಾಮೀಜಿಗಳವರು ಆಶೀರ್ವಚನವನ್ನ ನೀಡಿದರು.
ಅದಕ್ಕೂ ಭಾರತ ಸರ್ಕಾರದ ಅನುದಾನಿದೆ ಮತ್ತು ಫಕೀರೇಶ್ವರ ಮಠದ ಗ್ರಾಮೀಣ ಉಗ್ರಾಣ ಮತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಭೋಜನಾಲಯಗಳ ಉದ್ಘಾಟನೆ, ಈ ಎಲ್ಲಾ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿರುವಂತ ಇವತ್ತಿನ ಮೂರು ಕಾರ್ಯಕ್ರಮಗಳಲ್ಲಿ, ಮೂರು ಕಾರ್ಯಕ್ರಮ ಮಾಡಿವಿ ನಾವು ಇವತ್ತು ಇದೇ ಕ್ಷೇತ್ರದಲ್ಲಿ. ಮೂರು ಕಾರ್ಯಕ್ರಮದಲ್ಲಿ ಪರಮ ಪೂಜ್ಯ ಜಗದ್ಗುರು ಫಕೀರ ಸಿದ್ದರಾಮ ಮಹಾಸ್ವಾಮಿಗಳು ಆಗಮಿಸಿರುವುದು ನಮ್ಮೆಲ್ಲರ ಸೌಭಾಗ್ಯ ಅಂತ ನಾನು ಭಾವಿಸ್ತೇನೆ. ಅದೇ ರೀತಿ ಪರಮ ಪೂಜ್ಯ ಬಸವಣ್ಣಜ್ಜನವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವುದು ಮತ್ತು ಪರಮ ಪೂಜ್ಯ ದಾನಯ್ಯ ದೇವರು ಕೂಡ ಭಾಗವಹಿಸಿರುವುದು ಬಹಳ ಸಂತೋಷವನ್ನು ತಂದಿದೆ.
ರವಿ ಕಮಡು. ಈ ಸಂದರ್ಭದಲ್ಲಿ ಈರಣ್ಣ ಜಡಿ, ನಾಗನೌಡ ಸತ್ಮಾರ, ಎನ್ಎನ್ ಪಾಟೀಲ, ಪಿವೈ ಹಿರೇಗೌಡ್ರ, ಪ್ರಕಾಶ ಕುಬಿಹಾಳ, ಭರ್ಮಪ್ಪ ಮುಗಳಿ, ಶಂಕರಗೌಡ್ರ ಮುದಿಗೌಡ್ರ, ದೇವೇಂದ್ರಪ್ಪ ಇಂಚಗಿ, ಗುರು ಪಾಟೀಲ, ಎಂಪಿ ಬಡಿಗೇರ, ಮಂಜುನಾಥ ಪಾಟೀಲ, ಕಲ್ಲಪ್ಪ ಸಂಶಿ, ಗುಳ್ಳಪ್ಪ ಕಳ್ಳಿಮನಿ, ಸಿದ್ದಲಿಂಗ ಹಾದಿಮನಿ, ತಹಶೀಲ್ದಾರ ರಾಜು ಮಾವರಕರ, ತಾಲೂಕು ಪಂಚಾಯಿತಿ ಇಒ ಜಗದೀಶ್ ಕಮಾರ, ಸಿಪಿಐ ಶಿವಾನಂದ ಅಂಬಿಗೇರ ಮತ್ತಿತರರು ಇದ್ದರು.